ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಮಲ್ಲಮ್ಮ ಅವರು ಪ್ರಮುಖ ಸ್ಪರ್ಧಿಯಾಗಿ ಗುರುತಿಸಿಕೊಂಡಿದ್ರು. ಕೇವಲ 5ನೇ ವಾರಕ್ಕೆ ಅವರು ದೊಡ್ಡ ಮನೆಯಿಂದ ಹೊರಕ್ಕೆ ಹೋಗಬೇಕಾದ ಪರಿಸ್ಥಿತಿ ಬಂತು. ಬಿಗ್ ಬಾಸ್ ಮನೆಯಲ್ಲಿ ನೀಡಿದ ಸಂಭಾವನೆ ಬಗ್ಗೆ ಈಗ ಅವರು ಮಾತನಾಡಿದ್ದಾರೆ. ಎಷ್ಟು ಸಂಭಾವನೆ ನೀಡಿದ್ರು ಎಂಬ ವಿಚಾರವನ್ನ ಅವರು ರಿವೀಲ್ ಮಾಡಿದ್ದಾರೆ. ಆ ಬಗ್ಗೆ ಒಂದು ವಿವರ ಇಲ್ಲಿದೆ ನೋಡಿ. ಮಲ್ಲಮ್ಮ ಅವರು ಬಿಗ್ ಬಾಸ್ನಿಂದ ಬಂದ ಬಳಿಕ ಸಾಕಷ್ಟು ಕಡೆಗಳಲ್ಲಿ ಸಂದರ್ಶನಗಳನ್ನ ನೀಡಿದ್ರು. ಈ ವೇಳೆ ಅವರು ಹಲವು ವಿಚಾರಗಳನ್ನ ಹಂಚಿಕೊಂಡ್ರು. ಸಂದರ್ಶನವೊಂದರಲ್ಲಿ ಅವರು ಸಂಭಾವನೆ ವಿಚಾರವನ್ನ ಮಾತನಾಡಿದ್ದಾರೆ. ನನಗೆ 1.5 ಲಕ್ಷ ಕೊಟ್ಟಿದ್ದಾರೆ, ಸಾಲ ಇದೆ, ಅದನ್ನ ತೀರಿಸಬೇಕು. ಈ ಹಣವನ್ನ ಅದಕ್ಕೆ ಬಳಸ್ತೇನೆ, ಆದರೂ ಸಾಲ ಉಳಿಯುತ್ತೆ, ಬೇರೆ ಏನಾದರೂ ಮಾಡಬೇಕು, ಇನ್ನೂ ಸ್ವಲ್ಪ ದಿನ ಇದ್ದಿದ್ರೆ ಸಾಲ ತೀರ್ತಾ ಇತ್ತು ಅಂತ ಮಲ್ಲಮ್ಮ ಅವರು ಹೇಳಿದ್ರು. ಮಲ್ಲಮ್ಮ ಮಾತನಾಡಿರೋದು ಮನೆಯಲ್ಲಿ ಇದ್ದಿದ್ದಕ್ಕೆ ನೀಡಿದ ಸಂಭಾವನೆ ವಿಚಾರ ಅಲ್ಲ, ಬದಲಿಗೆ ಮನೆಯಿಂದ ಹೊರಬಂದ ಬಳಿಕ ಅವರಿಗೆ ನೀಡುವ ಸಂಭಾವನೆ ವಿಚಾರದ ಬಗ್ಗೆ. ಅವರಿಗೆ ದೊಡ್ಡ ಮನೆಯಲ್ಲಿ ಇದ್ದಿದ್ದಕ್ಕೆ ಎಷ್ಟು ಸಂಭಾವನೆ ನೀಡಿದ್ರು ಎಂಬುದರ ವಿಚಾರ ಇನ್ನೂ ರಿವೀಲ್ ಆಗಿಲ್ಲ. ಅದನ್ನ ಸಾಮಾನ್ಯವಾಗಿ ಯಾವ ಸ್ಪರ್ಧಿಗಳು ಕೂಡ ಹೇಳ್ಕೊಳ್ಳೋದಿಲ್ಲ. ಇನ್ನ ಮಲ್ಲಮ್ಮನ ಬಗ್ಗೆ ಹೇಳೋದಾದ್ರೆ, ಮಲ್ಲಮ್ಮ ಅವರು ಯಾದಗಿರಿ ಜಿಲ್ಲೆಯವರು. ಬೆಂಗಳೂರಿಗೆ ಕೆಲಸಕ್ಕೋಸ್ಕರ ಬಂದರು. ಅವರು ಮಾತನಾಡುವ ವಿಡಿಯೋಗಳನ್ನ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡ್ರು. ಆ ಬಳಿಕ ಅವರಿಗೆ ಸಾಕಷ್ಟು ಜನಪ್ರಿಯತೆ ಸಿಕ್ತು. ಅವರು ತಮ್ಮದೇ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಚಾನೆಲ್ ಮಾಡಿಕೊಂಡು ವಿಡಿಯೋಗಳನ್ನ ಮಾಡಿ ಹಾಕಲು ಪ್ರಾರಂಭಿಸಿದ್ರು. ಅಂದಿನಿಂದ ಮಲ್ಲಮ್ಮ ಅವರು ಮತ್ತಷ್ಟು ಫೇಮಸ್ ಆದರು. ಈಗ ಮಲ್ಲಮ್ಮ ಅವರ ಹಿಂಬಾಲಕರ ಸಂಖ್ಯೆ ಹೆಚ್ಚಾಗಿದೆ. ದೊಡ್ಡ ಮನೆಯಲ್ಲಿ ಅವರು ಮಾತು ಕಡಿಮೆ ಆಡಿದ್ರು ಎಂಬ ಅಭಿಪ್ರಾಯವೂ ಇದೆ. ಇದು ಕೂಡ ಅವರಿಗೆ ಹಿನ್ನಡೆ ಉಂಟು ಮಾಡ್ತು ಅಂತ ಹೇಳ್ಬೋದು.